ಇವತ್ತಿನ ವಿಡಿಯೋ ಒಳಗಡೆ ಅದ್ರ ಬಗ್ಗೆ ಮಾತಾಡತ್ತೀನಿ ಅಂತಂದ್ರೆ ಹೊಸ ಡೆಬಿಟ್ ಕಾರ್ಡ್ಗಳ ಬಗ್ಗೆ ಮಾತಾಡತ್ತೀನಿ. ಹೊಸ ಡೆಬಿಟ್ ಕಾರ್ಡ್ ಅಂತಂದರೆ ನಿಮ್ದು ಬ್ಯಾಂಕ್ ಕಡೆಯಲ್ಲಿಂದ ನಿಮ್ಗೊಂದು ಒಂದು ಹೊಸ ಡೆಬಿಟ್ ಕಾರ್ಡ್ ಅಂತಂದರೆ emv ಇರುವಂಥ ಚಿಪ್ ಇರುವಂಥ ಒಂದು ಡೆಬಿಟ್ ಕಾರ್ಡ್ ನಿಮ್ಗೆ ಸಿಕ್ಕಿರ್ಬೇಕಂತ ಅನ್ಕೊತೀನಿ. ಕೆಲವೊಂದಷ್ಟು ಜನಕ್ಕೆ ಗೊತ್ತಿಲ್ಲ ಈ ಹೊಸ ಡೆಬಿಟ್ ಕಾರ್ಡನ್ನು ಹೆಂಗೆ ಯೂಸ್ ಮಾಡ್ಬೇಕಂತೇಳಿ. ಸೊ ಅದ್ರ ಸಲುವಾಗಂತ ನಾನು ಈ ಪರ್ಟಿಕ್ಯುಲರ್ ವಿಡಿಯೋನ ಮಾಡತ್ತೀನಿ. ನಿಮ್ಗೇನು ಸದ್ಯಕ್ಕೆ ಇದ್ರ ಬಗ್ಗೆ ತಿಳ್ಕೊಬೇಕಂತಿದ್ರೆ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡೋದ್ರ ಜೊತೆಗೆ ಈ ವಿಡಿಯೋನ ಲೈಕ್ ಮತ್ತು ಶೇರ್ ಮಾಡೋದನ್ನು ಸದ್ಯಕ್ಕೆ ಮರ್ಯಾಕೆ ಹೋಗ್ಬೇಡ್ರಿ.
ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ನೋಟಿಫಿಕೇಶನ್ ಬೆಲ್ ಮೇಲೂ ಸಹಿತ ಕ್ಲಿಕ್ ಮಾಡಿರಿ.
ಸೊ ನಿಮಗೆಲ್ಲ ಗೊತ್ತಿರ್ಬೇಕು ಅನ್ಕೊಂತೀನಿ, ನಿಮ್ದು ಹಳೆ ATM ಕಾರ್ಡನ್ನು ನೀವು ಯಾವ ಟೈಪ್ ಯೂಸ್ ಮಾಡ್ತಿದ್ರಿ ಅಂತಂದ್ರೆ ನೀವು ಒಂದು ATM ಒಳಗಡೆ ಹೋಗ್ತಿದ್ರಿ, ನಿಮ್ಮ ಕಾರ್ಡನ್ನು ಇನ್ಸರ್ಟ್ ಮಾಡಿದ ತಕ್ಷಣ ಅದನ್ನ ತೆಗೆದು ಬಿಡ್ತಿದ್ರಿ. ಆಮೇಲೆ ನಿಮ್ಮದು ಟ್ರಾನ್ಸಾಕ್ಷನ್ ಏನಿತ್ತಲ್ಲ ಅದನ್ನು ನೀವು ಕಂಟಿನ್ಯೂ ಮಾಡ್ತಿದ್ರಿ. ಬಟ್ ಈಗ ಹೊಸ ATM card ಅಂದರೆ emv ಇರುವಂಥ ಚಿಪ್ ಇರುವಂಥ ಒಂದು ಡೆಬಿಟ್ ಕಾರ್ಡ್ ಏನಿತ್ತಲ್ಲ ನೀವು ಈ ಟೈಪ್ ಮಾಡೋಕೆ ನಿಮ್ಗೆ ಆಗೋದಿಲ್ಲ. ಫಸ್ಟ್ ನೀವು ಏನು ಮಾಡ್ಬೇಕಂತಂದ್ರೆ ನಿಮ್ಮ ATM ಕಾರ್ಡನ್ನು ನೀವು ಮಷಿನ್ ಒಳಗಡೆ ಹಾಕ್ತಾರಲ್ಲ, ಆ ಕಾರ್ಡ್ ಮಷಿನ್ ಒಳಗಡೆನೇ ಇರ್ತೈತಿ. ಆ ATM machine ನಿಮ್ಗೆ ಕಾರ್ಡನ್ನು ನೀವು ವಾಪಸ್ ತೊಗೊಳಕ್ಕೆ ಬಿಡೋದಿಲ್ಲ. ಎಲ್ಲಿ ತನಕ ಬಿಡೋದಿಲ್ಲ ಅಂತಂದ್ರೆ ನಿಮ್ದು ಟ್ರಾನ್ಸಾಕ್ಷನ್ ಎಲ್ಲಿ ತನಕ ಕಂಪ್ಲೀಟ್ ಆಗೋದಿಲ್ಲೋ ಅಲ್ಲಿ ತನಕ ನಿಮ್ಮ ಕಾರ್ಡ್ ನಿಮ್ಮ ಮಷೀನ್ ಒಳಗಡೆನೇ ಇರ್ತೈತಿ. ಆಮೇಲೆ ಇನ್ನೊಂದು ಥಿಂಗ್ ಏನಂತಂದ್ರೆ ಯಾವಾಗ ನಿಮ್ದು ಟ್ರಾನ್ಸಾಕ್ಷನ್ ನಡೀತಿರ್ತೈತಲ್ಲ ಅವಾಗ ನೀವು ನಿಮ್ಮ ATM ಕಾರ್ಡನ್ನು ಮಷೀನ್ಲಿಂತ್ರ ಹೊರಗಡೆ ತೆಗ್ಯಾಕ ಟ್ರೈ ಮಾಡೋಕೆ ಹೋಗಬೇಡ್ರಿ. ಇನ್ ಕೇಸ್ ನೀವೇನಾರ ಟ್ರೈ ಮಾಡಿದ್ರಿ ಅದು ಕಾರ್ಡನ್ನು ಹೊರಗಡೆ ತೆಗ್ಯಾಕ ಅಂತಂದರೆ ಆ ಟೈಮ್ ಒಳಗಡೆ ನಿಮ್ದು ಕಾರ್ಡ್ ಡ್ಯಾಮೇಜ್ ಆದರೂ ಆಗ್ಬೋದು. ಸೊ ನೀವು ನಿಮ್ಮ ಟ್ರಾನ್ಸಾಕ್ಷನ್ ಕಂಪ್ಲೀಟ್ ಆಗೋ ತನಕ ಆದರೂ ವೇಟ್ ಮಾಡಿರಿ, ಅಥವಾ ನಿಮ್ಮದು ATM machine ನಿಮ್ಗೆ ಹೇಳ್ತೈತಿ ಯಾವಾಗ ನೀವು ಕಾರ್ಡನ್ನು ನೀವು ಸೇಫಾಗಿ ರಿಮೂವ್ ಮಾಡ್ಬೋದು ಅಂತೇಳಿ. ಆ ಮೆಸೇಜ್ ಡಿಸ್ಪ್ಲೇ ಆದಮೇಲೆ ನೀವು ಆರಾಮಾಗಿ ಸೇಫಾಗಿ ನಿಮ್ಮ ಕಾರ್ಡನ್ನು ನೀವು ರಿಮೂವ್ ಮಾಡ್ಬೋದು. ಸೊ ನಿಮ್ಗೆ ಗೊತ್ತಾಗಿರ್ಬೇಕು ಅನ್ಕೊಂತೀನಿ ನಿಮ್ಮದು ಹೊಸ ATM ಕಾರ್ಡನ್ನ ನೀವು ಹೆಂಗೆ ಯೂಸ್ ಮಾಡಬೇಕು ಮತ್ತು ಅದ್ರ ಜೊತೆ ಏನೆಲ್ಲ ಮಾಡಬಾರ್ದು ಅಂತೇಳಿ ನಿಮ್ಗೆ ಗೊತ್ತಾಗಿರ್ಬೇಕಂತ ಅನ್ಕೊತೀನಿ. ಇನ್ ಕೇಸ್ ನಿಮ್ದು ಯಾರ ಫ್ರೆಂಡ್ಸ್ ಅಥವಾ ನಿಮ್ದು ಯಾರ ಫ್ಯಾಮಿಲಿ ಮೆಂಬರ್ಸ್ಗಳ ಜೊತೆ ಈ ಟೈಪ್ ಏನಾರ ಒಂದು ಹೊಸ A T M card debit card ಐತೆ ಅಂತಂದ್ರೆ ಅವ್ರಗಳ ಜೊತೆ ಈ ವಿಡಿಯೋನ ಶೇರ್ ಮಾಡೋದನ್ನು ಮರ್ಯಾಕೆ ಹೋಗಬೇಡ್ರಿ. ಇಷ್ಟೆಲ್ಲ ಇನ್ಫಾರ್ಮೇಷನ್ ಜೊತೆಗೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಾತೀನಿ. ಮತ್ತು ನಾನು ನಿಮ್ಗೆ ಮುಂದಿನ ವಿಡಿಯೋ ಒಳಗಡೆ ಸಿಗ್ತೇನೆ.